ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಏನಪ್ಪ ಸ್ಪೆಷಲ್ ಅಂದರೆ, ಇವತ್ತು ನಾವು chiken biryani ಮಾಡ್ತಾಯಿದ್ದೀವಿ. ನಮ್ಮನೆ ಪಕ್ಕದಲ್ಲಿ ಒಬ್ಬಳು ಹುಡುಗಿದ್ದಾಳೆ, ಅವಳು ಒಂದು ಫ್ರೆಂಡ್ ಥರನೇ. ಅವಳು ಹೇಳಿದ್ಲು ನನಗೆ ಇವತ್ತು chiken biryani ಮಾಡುವ ಅಂಥೇಳಿ. ಸೊ ನನಗೆ ಅಷ್ಟೊಂದು ಬರೋದಿಲ್ಲ, ನಾನು ಅವಳ ಜೊತೆ ಸೇರಿಕೊಂಡು ಮಾಡ್ತಾಯಿದ್ದೀನಿ. ಅವಳ ಜೊತೆ ನಾನು ಕೂಡ ಹೆಲ್ಪ್ ಮಾಡ್ತೀನಿ ಸ್ವಲ್ಪ ಸ್ವಲ್ಪ. ನೋಡಿ ಇವಳೇ. ಇವತ್ತು ನಾವು ಚಿಕನ್ ರೆಸಿಪಿ ಮಾಡ್ತಾ ಇದ್ದೇವೆ. ಏನೇನು ಯೂಸ್ ಮಾಡ್ತಿದ್ದೀವಿ ಅಂತ ಹೇಳ್ತೀನಿ, ಕಾಣಿಸ್ತೀನಿ ನಿಮಗೆ, ಆಯಿತಾ?
ರೀತಿ ಅಕ್ಕಿ ತೊಗೊಂಡಿದ್ದೇವೆ, ಪುದೀನ, ಅದಾದಮೇಲೆ ಬಿರಿಯಾನಿ ಮಸಾಲ ಪೌಡರ್, ಇದೇನೋ ಕಲರ್ ಗಿಲ್ಲರಂತೆ, ರೋಸ್ ವಾಟರ್, ಅದಾದಮೇಲೆ ಮಸಾಲೆ, ಚಕ್ಕೆ ಲವಂಗ ಇವೆಲ್ಲ ಅದರಲ್ಲಿ ಮಿಕ್ಸ್ ಇದೆ. ಆಮೇಲೆ ಇದು ಬಂದು ದಹಿ, ಇದು ಚಿಕನ್. ಇನ್ನು ಇವಾಗ ರೆಡಿ ಮಾಡಬೇಕು.
ನಾವಿಬ್ಬರು ಜೊತೆಗೆ ಮಾತಾಡ್ತಾ ಮಾತಾಡ್ತಾ ಹರಟೆ ಹೊಡಿತಾ ಬೆಳ್ಳುಳ್ಳಿ ಸಿಪ್ಪೆ ಮತ್ತು ಶುಂಠಿನ ಕ್ಲೀನ್ ಮಾಡ್ಕೋತಾ ಕ್ಲೀನ್ ಮಾಡ್ಕೊಂಡ್ವಿ. ನನಗೂ ಕೂಡ ಫಸ್ಟ್ ಟೈಮಲ್ಲ ಎಕ್ಸ್ಪೀರಿಯೆನ್ಸು, ಅದಕ್ಕೋಸ್ಕರ ನಾನು ಕೂಡ ಮಾತಾಡ್ತಾ ಇದು ಮಾಡ್ತಾಯಿದ್ದೆ. ಅದಾದ ನಂತರ ಕ್ಲೀನ್ ಮಾಡ್ಕೊಂಡ್ವಿ. ಇವತ್ತು ನಮ್ಮ ಅದೃಷ್ಟ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಇವತ್ತೇ ಲೈಟ್ ಇಲ್ಲ. ನಾವು ಬಿರಿಯಾನಿ ಮಾಡೋ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀವಿ, ಅದರಲ್ಲಿ ಇದೆ ಇವತ್ತೇ ಲೈಟ್ ಇಲ್ಲ. ನಾನು ಕೂಡ ಅವಳಿಗೆ ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾ ಇದ್ದೀನಿ. ಅವಳೊಂದು ಕೆಲಸ ಮಾಡಿದ್ರೆ ನಾನು ಇನ್ನೊಂದು ಕೆಲಸ ಮಾಡ್ಕೋತಾ, ಅವಳು ಕ್ಲೀನ್ ಮಾಡಿಕೊಂಡ್ರೆ ನಾನು ಬೆಳ್ಳುಳ್ಳಿಯನ್ನು ಕಟ್ ಮಾಡಿಕೊಡೋದು, ಈರುಳ್ಳಿ ಕಟ್ ಮಾಡಿಕೊಡೋದು, ಇದೆಲ್ಲ ಮಾಡಿಕೊಡ್ತಾ ಇದ್ದೀನಿ. ಅದಾದಮೇಲೆ ಚಿಕನ್ನ ಕ್ಲೀನಾಗಿ 2-3 ಸಾರಿ ಕ್ಲೀನಾಗಿ ತೊಳ್ಕೊತಾ ಇದ್ದೀನಿ. ಅವಳು ಅವಳ ಮನೆ ಹತ್ರ ಹೋಗಿ, ನನ್ನ ಹತ್ರ ಕಡಾಯಿ ಗಿಡಾಯಿ ಇರಲಿಲ್ವಲ್ಲ, ಸೊ ಅದಕ್ಕೋಸ್ಕರ ಹೋಗಿದ್ದಾಳೆ. ನೋಡಿ ನನ್ನ ಈ ಅವಸ್ಥೆ ಇವತ್ತು ಈ ರೀತಿ ಮಾಡೋದಾಯಿತು. ಮುಂಚೆ ಅನೌನ್ಸ್ ಮಾಡಿದ್ರಂತೆ, ಬಟ್ ಅದು ನಂಗೆ ಗೊತ್ತಿರಲಿಲ್ಲ. ನಂಗೆ ಹಾಗಂತ ಗೊತ್ತಿದ್ದರೆ ನಾನು ಮೊದಲೇ ಬೆಳಿಗ್ಗೆ ಎದ್ದಿದ್ದೇ ಪೇಸ್ಟನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತಿದ್ದೆ. ಅವ್ರ ತಮ್ಮ ಬಂದುಬಿಟ್ಟು, ಆಂಟಿ ನಂಗೆ ಕೊಡಿ, ನೀವು ನಿಮ್ಮ ಕೆಲಸನ ಮಾಡ್ಕೊಳ್ಳಿ, ನಾನು ಮಾಡಿಕೊಡ್ತೀನಿ ಅಂತ ಹೇಳ್ದ. ಸರಿ ತಮ್ಮ ಅಂಥೇಳಿ ನಾನು ನನ್ನ ಕೆಲಸ ಮಾಡೋಕೆ ಹೋದೆ. ಇಲ್ಲಿ ನನ್ನ ಫ್ರೆಂಡ್ ಕೂಡ ರೆಡಿ ಮಾಡ್ತಾಯಿದ್ದಾಳೆ. ನನ್ನ ಹತ್ರ ಈ ಥರ ದೊಡ್ಡ ಕಡಾಯಿ ಇರಲಿಲ್ಲ, ಅವಳು ಮನೆಯಿಂದ ತಂದುಕೊಂಡ್ಳು. ಇಲ್ಲಿ ನೋಡಿ ಮಕ್ಕಳು ಕೂಡ ಎಂಜಾಯ್ ಮಾಡ್ತಾಯಿದ್ದಾರೆ. ಇಲ್ಲಾಂದರೆ ಅವ್ರು ನಮಗೆ ಕೆಲಸ ಮಾಡೋಕ್ಕೆ ಕೊಡೋದಿಲ್ಲ. ಸೊ ಅದಕ್ಕೋಸ್ಕರ ಅವರಿಗೆ ಆಟದ ಸಾಮಾನು ಕೊಟ್ಬಿಟ್ಟು ಇಟ್ಬಿಟ್ಟಿದ್ದೇವೆ. ನೋಡಿ ಈ ಥರ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ರೋಸ್ಟ್ ಮಾಡಿ ಇಟ್ಕೊಂಡಿದ್ದಾಳೆ. ಅದಾದ ನಂತರ ಚಿಕನ್ನಿಗೆ ಉಪ್ಪನ್ನು ಹಾಕಿ ಆ್ಯಡ್ ಮಾಡ್ಕೊಂಡಿದ್ದೀವಿ. ಉಪ್ಪು, ಅದಾದ ನಂತರ ನಾವೇನು ಕುಟ್ಟಿ ಇಟ್ಕೊಂಡಿರೋ ಮಸಾಲೆ ಏನಿದೆ ಅಲ್ವಾ, ಪೇಸ್ಟ್ ಕೂಡ ಮಾಡ್ಕೋಬೋದು. ನಮಗೆ ಇವತ್ತು ಲೈಟ್ ಇಲ್ಲ ಅಂಥೇಳಿ ನಾವು ಈ ರೀತಿ ಮಾಡ್ಕೊಂಡಿದ್ದೇವೆ. ಅದಾದ ನಂತರ ಡ್ರೈ ಮಾಡ್ಕೊಂಡಿರೋ ಆನಿಯನನ್ನು ಹಾಕ್ತಾಯಿದ್ದೀವಿ. ಅದಾದ ನಂತರ ನಿಮ್ಮ ಹತ್ರ ಯಾವ್ದ್ಯಾವ್ದು ಪೌಡ್ರ್ ಇದೆಯೋ ಅದು, ಅಂದರೆ ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಜೀರಾ ಪೌಡರ್, ಗರಂ ಮಸಾಲ, ಚಿಕನ್ ಮಸಾಲ, ಈ ಥರ ಆ್ಯಡ್ ಮಾಡ್ಕೋಬೇಕು. ಇದರಲ್ಲಿ ಹಳದಿ ಪೌಡ್ರನ್ನ ಆ್ಯಡ್ ಮಾಡ್ಕೋಬಾರ್ದು. ಅದಾದ ನಂತರ ಪುದೀನ ಸೊಪ್ಪು, ಇದು ಧನಿಯಾ ಸೊಪ್ಪು ಇರಲಿಲ್ಲ, ಸೊ ಮನೆಯವ್ರು ತೊಗೊಂಬರ್ತೆ ಅಂತ ಹೇಳಿದ್ರು, ಸ್ವಲ್ಪ ಲೇಟ್ ಆಗುತ್ತೆ. ಅದಾದ ನಂತರ ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡ್ಕೋತಾ ಇದ್ದೀವಿ. ಅದಾದ ನಂತರ ಬಿರಿಯಾನಿ ಮಸಾಲೆ ಏನು ತಂದಿದ್ದೀವಲ್ಲ ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀವಿ. ಅದಾದ ನಂತರ ಒಂದು ಲಿಂಬೆಹಣ್ಣು ಹಿಂಡ್ಕೊಂಡು ದಹಿನ ಆ್ಯಡ್ ಮಾಡ್ಕೋತಾ ಇದ್ವಿ. ದಹಿನ ಆ್ಯಡ್ ಮಾಡಿ ಚೆನ್ನಾಗಿ ಮ್ಯಾರಿನೇಟ್ ಮಾಡಿಕೊಂಡು ಮ್ಯಾರಿನೇಟ್ ಮಿಕ್ಸ್ ಮಾಡ್ಕೋತಾ ಇದ್ವಿ ನೋಡಿ ಈ ಥರ. ಅದಾದ ನಂತರ ಎಣ್ಣೆನ ಕಾಯಿಸಿಕ್ಕಿಟ್ಟು ಚಕ್ಕೆ, ಲವಂಗ, ಏನೇನದು ಮಸಾಲೆ ಐಟಮ್ಸ್ ಇದೆ ಅಲ್ವಾ, ಅದನ್ನು ಹಾಕಿ ಅದಕ್ಕೆ ಚಿಕನನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾಳೆ. ನನಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಇದು, ನನಗೇನು ಗೊತ್ತಿಲ್ಲ. ನಾನು ಇವತ್ತು ನೋಡ್ತಾ ಇದ್ದೀನಿ. ಅವಳು ಅಲ್ಲಿ ಮಾಡ್ತಿರ್ಬೇಕಾದ್ರೆ ನಾನು ಕೂಡ ಸ್ವಲ್ಪ ಸ್ವಲ್ಪ ಪಾತ್ರೆ ಇತ್ತಲ್ಲ, ಅದನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅವಳ ಪಕ್ಕದಲ್ಲಿ ಕೆಲಸ ಮಾಡ್ಕೋತಾ ನಾನು ಈ ಸೈಡ್ ಕೆಲಸ ಮಾಡ್ಕೋತಾ ಇದ್ದೀನಿ. ಅದಾದ ನಂತರ ನಾವೇನು ಬಾಸ್ಮತಿ ಅಕ್ಕಿ ತೊಗೊಂಡಿದ್ವಲ್ಲ, ಅದನ್ನು ಕ್ಲೀನಾಗಿ ತೊಳ್ಕೊತಾ ಇದ್ದೀವಿ. ನಾವು 5 ಜನ ಇದ್ವಿ, ಸೊ ಅದಕ್ಕೋಸ್ಕರ 1 ಕಿಲೋ ಬಾಸ್ಮತಿ ಅಕ್ಕಿನ ತೊಗೊಂಡಿದ್ವಿ. ಅಷ್ಟೊಂದು ಬೇಡ ಆಗಿತ್ತು, ಆದರೂ ಕೂಡ ಇರಲಿ ಅಂತ ಹೇಳಿ, ಎಕ್ಸ್ಟ್ರಾ ಇದ್ದರೂ ಟೆನ್ಷನ್ ಇಲ್ಲ ಅಲ್ವಾ, ಕಡಿಮೆ ಆಗಬಾರ್ದು. ಅದಾದಂತ ನೋಡಿ ಒಂದು ದೊಡ್ಡ ತೋಪು ತೊಗೊಂಡಿದ್ದೀವಿ. ತೋಪು ತುಂಬ ಗರಂ ಆಗೋಯಿತು, ಸೊ ಅದಕ್ಕೋಸ್ಕರ ಹೊಗೆ ಬರ್ತಾಯಿದೆ. ಅದಕ್ಕೆ ತುಪ್ಪನ ಆ್ಯಡ್ ಮಾಡಿಕೊಂಡು ಚಕ್ಕೆ, ಲವಂಗ ಇದೇನೇನಿದೆ ಅಲ್ವಾ, ಅದನ್ನು ಆ್ಯಡ್ ಮಾಡ್ಕೋತಿದ್ದೀವಿ. ಅದಾದ ನಂತರ ನಿಮಗೆ ಎಷ್ಟು ನಿಮ್ಮ ಅಕ್ಕಿ ಪ್ರಮಾಣ ನೋಡಿಕೊಂಡು ಅದಕ್ಕೆ ನೀರನ್ನು ಆ್ಯಡ್ ಮಾಡ್ಕೋಬೇಕು. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೋತಾ ಇದ್ದೀವಿ. ನೋಡಿ, ಚೆನ್ನಾಗಿ ನೀರು ಬಾಯ್ಲ್ ಆಗಿರಬೇಕು. ಅದಾದ ನಂತರ ನೋಡಿ ಅಕ್ಕಿನ ಆ್ಯಡ್ ಮಾಡ್ಕೋತಿದ್ದೀವಿ. ಚೆನ್ನಾಗಿ ನೀರು ಬೆಂದಿರಬೇಕು, ಸಾರಿ ಬಾಯ್ಲ್ ಆಗಿರಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಿಡಿ ಬಿಡಿಯಾಗಿ ಅಕ್ಕಿ ಬಂದಿದೆ, ತುಂಬ ಸಾಫ್ಟಾಗಿ ಬಂದಿದೆ ನೋಡಿ. ಅವಳು ಅದನ್ನು ಸಪ್ರೇಟ್ ಮಾಡಿ ಇಟ್ಕೋತಿದ್ದಾಳೆ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ. ಕಲರನ್ನು ಎಕ್ಸ್ಟ್ರಾ ಕಲರ್ ಹಾಕೋತಿದ್ದಾಳೆ, ಆರೆಂಜ್ ಮತ್ತು ರೆಡ್ ಮತ್ತು ಎಲ್ಲೋ ಎರಡು ಥರದ ಕಲರ್. ನಾನಿದೆಲ್ಲ ಫಸ್ಟ್ ಟೈಮ್ ರೆಸ್ಟೋರೆಂಟಲ್ಲೆಲ್ಲ ತಿಂದಿದ್ದಷ್ಟೇ ಬಿಟ್ಟರೆ ನಾನು ಯಾವತ್ತೂ ಮನೇಲಿ ಮಾಡಿರಲಾಗಿತ್ತು. ಅದಾದ ನಂತರ ಡ್ರೈ ಮಾಡಿರೋ ಆನಿಯನನ್ನು ಹಾಕೋತಿದ್ದೇವೆ. ಅದಾದ ನಂತರ ಅದಕ್ಕೆ ಅದರ ಮೇಲೆ ಚಿಕನನ್ನು ಆ್ಯಡ್ ಮಾಡ್ಕೋತಿದ್ದೇವೆ. ಚಿಕನನ್ನು ಆ್ಯಡ್ ಮಾಡ್ಕೋತಾ ಇದ್ದೇವೆ. ಆಮೇಲೆ ಅದಾದಮೇಲೆ ಸ್ವಲ್ಪ ಬಿರಿಯಾನಿ ಮಸಾಲ ಪೌಡರ್, ಅದಾದಮೇಲೆ ಮತ್ತೆ ಅನ್ನವನ್ನು ಹಾಕೋತಿದ್ದೇವೆ. ಆಮೇಲೆ ಕಲರ್ ಮಾಡಿರೋ ಅನ್ನ. ಅವಳಿಗೆ ಎಕ್ಸ್ಪೀರಿಯೆನ್ಸ್ ಇದೆ, ಬಟ್ ನನಗೆ ಎಕ್ಸ್ಪೀರಿಯೆನ್ಸ್ ಇಲ್ಲ. Same restorent ಥರನೇ ಇದೆ. ನಾನು ಯಾವತ್ತೂ ಈ ಥರ ನೋಡಿರಲಿಲ್ಲಾಗಿತ್ತು. ನಾನು ಫಸ್ಟ್ ಟೈಮ್ ನಾನು ಕಲ್ತು ತಿಂದಿದ್ದೇನೆ, ಬಟ್ ನನಗೆ ಮಾಡೋಕ್ಕೆ ಬರಲ್ಲ. ಬಟ್ ಇವತ್ತು ಅವಳು ಮಾಡಿದ್ದನ್ನು ನೋಡಿ ನಾನು ಕಲ್ತ್ಕೊಂಡೆ. ಇನ್ನು ನೆಕ್ಸ್ಟ್ ಟೈಮ್ ನನಗೆ ಒಬ್ಬಳಿಗೆ ಮಾಡಬೇಕು ಅಂತ ಅನಿಸ್ತು. ನಾನು ಅಕ್ಕನಿಗೂ ಕೂಡ ಹೇಳಿದೆ, ಅಕ್ಕ ನಾನು ಬಿರಿಯಾನಿ ಮಾಡೋದನ್ನು ನೋಡಿದೆ ಅಂಥೇಳಿ. ಅವಳು ಹೇಳಿದ್ರು, ನಿನಗೆ ಕಲ್ತ್ಕೊ ಶರಣ, ಯಾವುದಾದ್ರೂ ಯೂಸ್ ಆಗುತ್ತೆ ನಿನಗೆ ಅಂಥೇಳಿ. ಇದು ಯಾವುದೇನೋ ಎರಡು ಥರ ಬಾಟಲ್ ಮಿಕ್ಸ್ ಮಾಡಿಕೊಂಡ್ಲು, ಅದು ನನಗೆ ಗೊತ್ತಾಗಿಲ್ಲ. ಅದರಲ್ಲಿ ಒಂದು ಮಾತ್ರ ಗೊತ್ತಾಯಿತು, ಅದು ರೋಸ್ ವಾಟ್ರ್ ಹಾಕ್ಕೊಳ್ತಿದ್ಲು ಅವಳು. ನಾ ಕೇಳಿದೆ, ಅವಳು ಯಾವುದೇ ಹೆಸರು ಹೇಳಿದ್ಲು, ಬಟ್ ನಂಗೆ ಗೊತ್ತಿಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ನಾನು ಇದು ಮಾಡ್ಕೊಳ್ಳೆ. ಆಮೇಲೆ ಬೇಕಿದ್ದರೆ ನಾನು ಹೆಸರು ಅದ್ರ ನೋಡ್ಕೋತೀನಿ ಏನಂತ ಹೇಳಿ. ಇದು ಒಂದೇ ಗೊತ್ತಾಯ್ತು ನನಗೆ, ರೋಸ್ ವಾಟ್ರ್ ಒಂದೇ ಗೊತ್ತಾಯಿತು. ಅದಾದ ನಂತರ ಅದು ಅವಳು ಅದನ್ನು ಆ್ಯಡ್ ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ಹಾಕ್ತಾ ಇದ್ದಾಳೆ. ನೋಡಿ, ಬಿರಿಯಾನಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಂಗದು ನೋಡ್ತಾನೆ ತಿನ್ನಬೇಕು ಅಂತ ಆಸೆ ಆಗ್ತಾ ಇತ್ತು. ತುಂಬ ನಿಜವಾಗ್ಲೂ Same restorent ಥರನೇ ಆಗಿದೆ. ನನಗೆ ಇಷ್ಟೊಂದು ಚೆನ್ನಾಗಿ ಮಾಡ್ತಾಳೆ ಅಂತ ಅವಳು ಗೊತ್ತು ನಿಜವಾಗ್ಲೂ ಎಕ್ಸೆಪ್ಟ್ ಮಾಡಿರಲಿಲ್ಲ ನಾನು. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿ, ತುಂಬ ಚೆನ್ನಾಗಿ ಬಂದಿದೆ. ಅದಾದಮೇಲೆ ನಾವು ಕಾಕಡಿ ಆಮೇಲೆ ಆನಿಯನ್ ಎಲ್ಲ ಕಟ್ ಮಾಡಿ ಸಲಾಡ್ ಥರ ಮಾಡ್ಕೊಂಡಿದ್ವಿ. ನೋಡಿ, ಇಬ್ಬರು ಮಕ್ಕಳು ಕೂಡ ಕುತ್ಕೊಂಡು ತಿಂತಾ ಇದ್ದಾವೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗೂ ತುಂಬ ಇಷ್ಟ ಆಯಿತು, ಸೂಪರಾಗಿದೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಪೂರ್ತಿಯಾಗಿ ನೋಡಿ ಮತ್ತು ಒಂದು ಲೈಕ್ ಕೊಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ನೋಡಿ, ನಮ್ಮ ಮಕ್ಕಳು ಮತ್ತು ನಾವು ಕೂಡ ಎಂಜಾಯ್ ಮಾಡ್ಕೊತಿದ್ವಿ.